So guys, welcome back with another videos. Date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ರಿಲೇಟೆಡ್ ಒಂದಿಷ್ಟು ಅಪ್ಡೇಟ್ಗಳು ಸಿಕ್ಕಿದೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಆ್ಯಕ್ಚುಲಿ ಒಂದು ಕಮ್ಯುನಿಟಿ ಪೋಸ್ಟ್ ಅಪ್ಲೋಡ್ ಮಾಡಿದ್ದೆ. ಕಮೆಂಟ್ ಸೆಕ್ಷನ್ ನೋಡ್ತಿರ್ಬೇಕಾದ್ರೆ ತುಂಬ ಜನ ಕೇಳಿದಂಥ ಪ್ರಶ್ನೆ, ಬ್ರೋ ಭವ್ಯಗೌಡವರು ಬಿಗ್ ಬಾಸ್ ಮನೆಯಿಂದ ಔಟ್ ಅಂತೆ, ಅದು ಕೂಡ ಅವರ ನಿರ್ಧಾರದ ಮೇಲೆ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಿರುವಂತೆ ಈ ಥರ ಅಪ್ಡೇಟ್ ಬರ್ತಾಯಿದೆ, ನಿಜನಾ ಬ್ರೋ ಅಂತ ಕೇಳ್ತಿದ್ದೀರಾ ತುಂಬ ಜನ. ಆ್ಯಕ್ಚುಲಿ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಹೊರಗಡೆ ಹೋಗುವಂಥದ್ದು ಏನಿದೆ ನಿರ್ಧಾರ ಅವ್ರದ್ದು, ಹೊರಗಡೆಯಿಂದ ಕಳಿಸ್ಬೇಕಾರುವಂಥ ನಿರ್ಧಾರ ಏನಿದೆ ಅದು ಬಿಗ್ ಬಾಸ್ ಅವ್ರದ್ದಾಗಿರುತ್ತೆ. ನೀವೇನು ನೋಡಿದರೆ ಎಷ್ಟು ಸೀಸನ್ನ ಹೋಗ್ತೀನಿ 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 ಅಂತ ಬಡ್ಕೊಂಡವರು ಎಷ್ಟು ಜನ ಸಿಗ್ತಾರೆ, ಬಟ್ ಕಳಿಸ್ತಾರ? ಖಂಡಿತವಾಗ್ಲೂ ಕಳಿಸಲ್ಲ. ಆ್ಯಂಡ್ ಒಂದಿಷ್ಟು ಬೆನಿಫಿಟ್ ಅಂತಿರುತ್ತೆ, ಒಂದು ಅಗ್ರಿಮೆಂಟ್ ಅಂತಿರುತ್ತೆ, ಅಷ್ಟು ಈಸಿ ಇಲ್ಲ ಗೈಸ್, ಅದನ್ನು ಅರ್ಥ ಮಾಡ್ಕೊಳ್ಳಿ ಫಸ್ಟು. ಅದು ಕೂಡ ಸ್ವಂತ ಅವರೇನೋ ಡಿಸೈಡ್ ಮಾಡ್ಕೋತಾರೆ ಅಂದ್ಬಿಟ್ಟು ಮನೆಯಿಂದ ಆಚೆ ಅಂತೂ ಕಳಿಸಲ್ಲ. ಆ್ಯಂಡ್ ಇದ್ರ ಜೊತೆಗೆ ಈ ಥರ ಅಪ್ಡೇಟ್ ಇಲ್ಲಿವರೆಗೂ ಯಾವುದು ಕೂಡ ಬಂದಿಲ್ಲ, ಸೊ ಅದೊಂದು ಫೇಕ್ ಅಪ್ಡೇಟ್ ಆಗಿದೆ. ಮಾತ್ರ ತಲೆ ಹಾಕೋಬೇಡಿ, ಏನಕ್ಕೆ ಅಂದರೆ ಒಂದು ಫ್ರೀ ಪಬ್ಲಿಸಿಟಿ ಸಿಗ್ತಿದೆ. ಸೊ ತುಂಬ ಜನ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಆ್ಯಕ್ಚುಲಿ ಕಾಟ್ಲೆ ಅಂತ ಅನ್ಸುತ್ತೆ. ಆ್ಯಂಡ್ ಭವ್ಯಗೌಡ ಏನು ಔಟ್ ಆಗಿಲ್ಲ, ಆರಾಮಾಗಿರಿ. ಆ್ಯಂಡ್ ನಾಮಿನೇಟ್ ಕೂಡ ಆಗಿರಲಿಲ್ಲ, ಹಾಗಾಗಿ ತುಂಬ ಜನ ಕನ್ಫ್ಯೂಷನ್ ಇದೆ, ನಾಮಿನೇಟ್ ಆಗಿಲ್ಲ ಅದು ಹೆಂಗೆ ಔಟ್ ಅಂತ ಹೇಳ್ತಾರೆ ಅಂತ. ಅಂದರೆ ಅವರೇ ಸ್ವಂತವಾಗಿ ನಿರ್ಧಾರ ತೊಗೊಂಡಿರುವಂಥದ್ದು, ಹೋಗಬೇಕು ನಾನು ಬಿಗ್ ಬಾಸ್ ಮನೆಯಿಂದ ಅಂತ. ಆ ಥರ ಸಿಚುವೇಶನ್ ಏನೂ ಬಂದಿಲ್ಲ, ಜೊತೆಗೆ ಆ ಥರ ಆಗೋದು ಇಲ್ಲ, ತಲೆ ಹಾಕೋಬೇಡಿ, ಓಕೆನಾ. ಆ್ಯಂಡ್ ಇದಾದ ಮೇಲೆ ಈ ವಾರದ ಕಿಚ್ಚನ ಚಪ್ಪಾಳೆ. ಸೊ ನನಗಂತೂ ತುಂಬ ಖುಷಿ ಇದೆ ಗುರು, ವೆಲ್ ಡಿಸರ್ವ್. ಯಾರಪ್ಪ ಅಂದರೆ ಅದು ನಮ್ಮ ಮಂಜಣ್ಣ. ಕಾರಣ ಆ ವ್ಯಕ್ತಿ ಬರೀ ಒಂದು ವಾರ ಅಂತಲ್ಲ, ಈ ಸೀಸನ್ ಕಂಪ್ಲೀಟ್ ನೋಡ್ಕೊಬನ್ನಿ, ತುಂಬ ಚೆನ್ನಾಗಿ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಕೊ ಬಂದಿದ್ದಾರೆ. ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿ ವಾರ ಅವ್ರದ್ದು ಏನೋ ಒಂದು ಕೊಡುಗೆ ಇದ್ದೇ ಇರುತ್ತೆ. ಸೊ ನನಗೆ ಇವರ ಗೇಮ್ ಪ್ಲ್ಯಾನ್ ಏನಿದೆ ಅದು ತುಂಬ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಸ್ಟ್ರಾಟಜಿ ಅಂತ ಬಂದಾಗ ಪಾಸಿಟಿವ್ ನೆಗೆಟಿವ್ ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ, ಓಕೆನಾ. ಬಟ್ ಬಿಗ್ ಬಾಸ್ ಮನೆ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿ ಸೀಸನ್ ಒಬ್ಬ ಗೇಮರ್ ಅಂತ ಇದ್ದೇ ಇರ್ತಾರೆ. ಹಿಂಗೆ ಅಂದರೆ ಬಿಗ್ ಬಾಸ್, ಓಕೆನಾ, ಬಿಗ್ ಬಾಸ್ ಮೆಟೀರಿಯಲ್ ಅಂತ. ಸೊ ಮಂಜಣ್ಣ ಪಕ್ಕ ಬಿಗ್ ಬಾಸ್ ಮೆಟೀರಿಯಲ್ ಅಂತ ಅನಿಸಿದೆ, ಅದು ಕೂಡ ಇವಾಗಂತೂ ಪಕ್ಕ ಅಂತ ಅನಿಸಿರುವಂಥದ್ದು. ಸಿಕ್ಕಾಪಟ್ಟೆ ಮಾಸ್ಟರ್ ಪ್ಲ್ಯಾನ್ಗಳಿದೆ, ಜೊತೆಗೆ ಒಂದು ಗೇಮ್ ಅಂತ ಬಂದಾಗ ತುಂಬ ಸ್ಟ್ರಾಟಜಿಗಳನ್ನ ಯೂಸ್ ಮಾಡ್ತಾರೆ. ಅಲ್ಲಿ ತುಂಬ ಜನಕ್ಕೆ ಇಷ್ಟ ಆಗ್ಬೋದು, ಇಷ್ಟ ಆಗದೇ ಇರ್ಬೋದು. ಬಟ್ ಏನಪ್ಪ ಇಂಟ್ರೆಸ್ಟಿಂಗ್ ಅಂತ ಅನಿಸುವಂಥದ್ದು ಅಂದರೆ ಇವ್ರು ಏನು ಮಾಡ್ತಾ ಇದ್ದಾರೆ ಕೆಲಸಗಳು, ಅದು ನಮ್ಮನ್ನು ಒಂದು ಅಟೆನ್ಷನ್ನ ಹುಟ್ಟಾಕತ್ತೆ. ಜೊತೆಗೆ ನೀವು ಒಂದು ಸಲ ಇಡೀ ಬಿಗ್ ಬಾಸ್ ಎಪಿಸೋಡ್ಗಳನ್ನ ಮಂಜಣ್ಣ ಮಾಡಿರುವಂಥ ಕೆಲಸಗಳನ್ನ ತೆಗೆದಾಕಿ ನೋಡಿ, ನಿಮಗೆ ಬೋರಿಂಗ್ ಅನ್ಸೋಕ್ಕೆ ಶುರು ಆಗುತ್ತೆ. ಯಾಕಂದರೆ ಆ ಎಪಿಸೋಡಲ್ಲಿ ಅವ್ರು ಮಾಡಿರುವಂಥ ಕೆಲಸಗಳೇ ತುಂಬ ಹೈಲೈಟ್ ಆಗಿರುತ್ತೆ. ಕೆಲವೊಂದು ಇಷ್ಟ ಆಗುತ್ತೆ, ಕೆಲವೊಂದು ಇಷ್ಟ ಆಗಲ್ಲ. ಸೊ ಗೇಮ್ ಅಂತ ಬಂದಾಗ, ಮೈಂಡ್ ಗೇಮ್ ಅಂತ ಬಂದಾಗ, ಸ್ಟ್ರಾಟಜಿ ಅಂತ ಬಂದಾಗ ಸಿಕ್ಕಾಪಟ್ಟೆ ಆಟನ ಆಡುವಂಥದ್ದು ಮಂಜಣ್ಣ. ಬಟ್ ಈ ವಾರ ಫಿಸಿಕಲಿ ನಾನು ಎಷ್ಟು ಸ್ಟ್ರಾಂಗು, ನನ್ನಲ್ಲಿ ಎಷ್ಟು ಎನರ್ಜಿ ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಇದ್ರ ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಗೇಮ್ ಅಂತ ಬಂದಾಗ ವಾದ ಮಾಡೋಕ್ಕೆ ಹೋಗ್ತಿಲ್ಲ, ತುಂಬ ವಿಷಯಗಳಲ್ಲಿ ತುಂಬ ಆಟ ಆಡ್ತಿದ್ದಾರೆ. ಆ ಆಟ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಬಟ್ ಆದರೆ ಒಬ್ಬ ಗೇಮರ್ ಆಗಂತೂ ಮಂಜಣ್ಣ ಸಖತ್ ಹವಾ ಮಾಡ್ತಿದ್ದಾರೆ. ಆ್ಯಂಡ್ ಈ ವಾರ ಕಿಚ್ಚನ ಚಪ್ಪಾಳೆ ನಮ್ಮ ಇವ್ರಿಗೆ, ನಮ್ಮ ಮಂಜಣ್ಣ ಸಿಕ್ಕಿರುವಂಥದ್ದು. ಆ್ಯಂಡ್ ತುಂಬ ಕಮೆಂಟ್ ಸೆಕ್ಷನ್ ಕೂಡ ನೋಡ್ತಿದ್ದೆ, ಮೋಕ್ಷಿತ್ ಅವ್ರಿಗೆ ಉತ್ತಮ ಹೋಗಿದೆ, ಇವ್ರು ಬರಬೇಕಾಗಿತ್ತು ಹಾಗೀಗೆ ಅಂತ. ನೀವು ಅರ್ಥ ಮಾಡ್ಕೋಬೇಕಾರೋದು ಏನಂದರೆ, ಮಂಜಣ್ಣವರು ಮೊದಲನೇ ವಾರದಿಂದ ಈ ವಾರ ಕಂಡು ನೋಡ್ಕೊಬಂದರೆ ಸೇಮ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊ ಬರ್ತಿದ್ದಾರೆ. ಇನ್ಫ್ಯಾಕ್ಟ್ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಿದ್ದಾರೆ, ಓಕೆನಾ. ಎಲ್ಲೂ ಕೂಡ ಡೌನ್ ಅಂತ ಅನ್ಸಲ್ಲ ನಮಗೆ.
ಬಟ್ ಮೋಕ್ಷಿತರು ಅಂತ ಬಂದಾಗ ಅವ್ರದ್ದು ಗ್ರಾಫ್ ತುಂಬ ಮೊದಲು ಚೆನ್ನಾಗಿತ್ತು, ಆಮೇಲೆ ಡೌನ್ ಆಯಿತು, ತಿರ್ಗಾ ಅಪ್ ಆಗ್ತಿದೆ, ತಿರ್ಗಾ ಡೌನ್, ಈ ಥರ ಇದೆ, ಓಕೆನಾ. ಇವಾಗ ಹೋದ ವಾರಕ್ಕಿಂತ ಈ ವಾರ ಮೋಕ್ಷಿತ್ ಅವರ ಕಾಂಟ್ರಿಬ್ಯೂಷನ್ ತುಂಬ ಚೆನ್ನಾಗಿತ್ತು. ಅಂದರೆ ಒಂದು ಗ್ರೂಪಿಂದ ಆಚೆ ಬಂದರು, ಜೊತೆಗೆ ಬೇರೆಯವ್ರ ಜೊತೆ ಎಲ್ಲರ ಜೊತೆ ಬೆರೆಯೋಕ್ಕೆ ಶುರು ಮಾಡಿದ್ದಾರೆ. ಇದ್ರ ಜೊತೆಗೆ ವಾಯ್ಸ್ ರೈಸ್ ಮಾಡೋ ಜೊತೆಗೆ ಒಂದು ಪಾಯಿಂಟ್ಗಳು ಕೂಡ ಇಟ್ಕೊಂಡಿದ್ದಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಗೇಮ್ ಅಂತ ಬಂದಾಗ ತುಂಬ ಸಖತ್ತಾಗಿ ಆಟ ಆಡಿದ್ರು. ಅದ್ರ ಜೊತೆಗೆ ಆ ಟೀಮ್ ಅಂತ ಏನಿದೆ, ಆ ಟೀಮ್ನ ಮುಂದೆ ತಗೊಂಡು ಹೋಗೋಕೆ ಇವರ ಕಾಂಟ್ರಿಬ್ಯೂಷನ್ ತುಂಬ ಜಾಸ್ತಿ ಇತ್ತು. ಅದು ನೋಡೋರಿಗೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಯಾಕಂದರೆ ಮೊದಲಿದ್ದು ಡೌನ್ ಆಗಿದ್ದವರು ಹಬ್ ಬಂದಾಗ ಆ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗುತ್ತೆ. ಮಂಜಣ್ಣ ಅಂತ ಬಂದಾಗ ಆ ಡಿಫ್ರೆನ್ಸ್ ಗೊತ್ತಾಗಲ್ಲ, because ಆ ಕನ್ಸಿಸ್ಟೆನ್ಸಿ ಆ ಲೆವೆಲ್ ಇದೆ. ಸೊ ಹಾಗಾಗಿ ತುಂಬ ಜನ ಮೋಕ್ಷಿತರು ಕೊಟ್ಟಿದ್ದಾರೆ. ಅವರು ಕೂಡ ವೆಲ್ ಡಿಸರ್ವ್ ಅಂತಲೇ ಅಂತೀನಿ ನಾನು. Because ಅವರ ಒಂದು ಏನು ಈ ಮನೇಲಿ ಒಂದು ಜರ್ನಿ ಇದೆ ಇವಾಗ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸೊ ಇನ್ನೂ ಬೆಟರ್ ಮಾಡ್ಕೋತಾರೆ ಅನ್ಕೋತೀನಿ, ವೇಟ್ ಮಾಡೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ಇವತ್ತು ಮೊದಲು ಸೇವ್ ಆಗ್ತಿರೋದು ಯಾರಪ್ಪ ಅಂದರೆ ಮೋಕ್ಷಿತ್ ಅವರು, ಅದಾದಮೇಲೆ ಹನುಮಂತಣ್ಣ, ಆಮೇಲೆ ಮಂಜಣ್ಣ. ಸೊ ಇವ್ರು ಮೂರು ಜನ ಇವತ್ತು ಸೇವ್ ಆಗ್ತಿರುವಂಥದ್ದು ಫಸ್ಟು. ಆ್ಯಂಡ್ ಇಲ್ಲಿ ಬೇರೆ ಸ್ಪರ್ಧಿಗಳ ಬಗ್ಗೆ ನೀವು ವೋಟಿಂಗ್ ಗೀಟಿಂಗ್ ಬಗ್ಗೆ ಅಂತೆಲ್ಲ ತಳ್ಸೋಕೆ ಹೋಗಬೇಡಿ, ಇದು ರ್ಯಾಂಡಮ್ ಸೇವ್ಗಳಾಗಿರುತ್ತೆ. ಆ್ಯಂಡ್ ಇಲ್ಲಿ ಈ ಸೇವ್ ಮಾಡೋ ಮುಖಾಂತರ ಕೆಲವೊಬ್ಬರಿಗೆ ಪಾಠ ಕೂಡ ಆಗುತ್ತೆ, ಅದನ್ನು ನೀವು ನೆನಪಿಟ್ಕೋಬೇಕಾಗುತ್ತೆ. ಯಾಕೆ ಲಾಸ್ಟಿಗೆ ಕರ್ಕೊಬರ್ತಾರೆ ಅಂದರೆ, ನೀವು ಏನೋ ಒಂದು ತಪ್ಪು ಮಾಡ್ತಿದ್ದೀರಾ ಅಥವಾ ನೀವು ಗೇಮ್ನ ಚೇಂಜ್ ಮಾಡ್ಕೋಬೇಕು. ನೀವು ಅಬ್ಸರ್ವ್ ಮಾಡಿ, ಸೇವ್ ಆಗೋದ್ರಲ್ಲೂ ಕೂಡ ನಿಮಗೆ ಈ ಬಾಟಮ್ ತಗೊಬಂದರು ಅಂದರೆ ಎಷ್ಟು ಜನ ಯಾವ್ಯಾವ ಥರ ಚೇಂಜ್ ಆಗ್ತಾರೆ, ಓಕೆನಾ. ಸೊ ಇದನ್ನೆಲ್ಲ ನೋಡಿದ್ರಿಂದ ಈ ಥರ ಪ್ಲ್ಯಾನ್ಗಳು ಕೂಡ ಮಾಡ್ತಾರೆ. ಏನಕ್ಕೆ ಅಂದರೆ ಪ್ಲೇಯರ್ಗಳಲ್ಲಿ ಒಂದು ಸ್ವಲ್ಪ ಚೇಂಜ್ಗಳನ್ನ ತರೋದಕ್ಕೋಸ್ಕರ. ಸೊ ಬೇಕಾಗಿದೆ ಅಂತ ಅನಿಸುತ್ತೆ. ಆ್ಯಂಡ್ ಇವಾಗ ಮೋಕ್ಷಿತ, ಹನುಮಂತಣ್ಣ ಮತ್ತು ಮಂಜಣ್ಣ ಮೂರು ಜನ ಕೂಡ ಈ ವಾರ ಈ ದಿನ ಸೇವ್ ಆಗಿದ್ದಾರೆ ಶನಿವಾರ. ನಾಳೆ ಯಾರು ಸೇವ್ ಆಗ್ತಾರೆ ಕತೆ ಅಂತ ಆಮೇಲೆ ಅಪ್ಡೇಟ್ ಬರುತ್ತೆ, ತಿಳಿಸ್ತೀನಿ. ಆ್ಯಂಡ್ ಇಲ್ಲಿವರೆಗೂ ಸದ್ಯಕ್ಕೆ ಅಪ್ಡೇಟ್ ಬಂದಿಲ್ಲ ಯಾರು ಎಲಿಮಿನೇಟ್ ಆಗಿದ್ದಾರೆ ಏನು ಕತೆ ಅಂತ. ಮೇ ಬಿ ನಮ್ಮ ಧರ್ಮ ಇಲ್ಲ ಅಂದರೆ ಚೈತ್ರ ಅಂತ ಅನ್ಕೋತೀನಿ. ಗೌತಮಿ ಚಾನ್ಸ್ ಇಲ್ಲ ಸದ್ಯಕ್ಕೆ. ಸೊ ಕಾದು ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ನಿಮಗೆ ಅನ್ಸುತ್ತೆ ಗೈಸ್, ಯಾರು ಹೋಗಬೇಕು ಅಂತ ಅನ್ಸುತ್ತೆ, ಯಾರು ಉಳ್ಕೋಬೇಕು ಅಂತ ಅನ್ಸುತ್ತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ ಬೇರೆ ಅಪ್ಡೇಟ್ಗಳ ಜೊತೆ. Thank you guys, love you guys, bye.